ಕೊಡಗಣ್ಣ ಕೋಳಿ ನುಂಗಿತ್ತ ತಂಗಿ, ಕೊಡಗಣ್ಣ ಕೋಳಿ ನುಂಗಿತ್ತ, ಕೊಡಗಣ್ಣ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗಣ್ಣ ಕೋಳಿ ನುಂಗಿತ್ತ. ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಮಕ್ಕಳ ಮನೆಯ ಪಾತ್ರ ನುಂಗಿತ್ತ ತಂಗಿ, ಕೊಡಗಣ್ಣ ಕೋಳಿ ನುಂಗಿತ್ತ, ಕೊಡಗಣ್ಣ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗಣ್ಣ ಕೋಳಿ ನುಂಗಿತ್ತ. ಬುಡು ಬುಡು ಅಂತ ಐತಿ, ಬುಡು ಮೇಲ ಆಗತೈತಿ. ಈ ಜಾಗದಾಗ ಬಲವಿಲ್ಲ, ಕಪ್ಪಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಡಿಲ್ಲ, ಸತ್ತ ಮ್ಯಾಲ ಸುಡಗಾಡಕ ಒಯ್ತಾರಲ್ಲ. ನಾನು ಅಕ್ಕಿಯಿಂದ ಅನ್ನ ಮಾಡಬಲ್ಲೆ, ಟಮಾಟಿಯನ್ನು ಎಡಗೈಯಿಂದ ಹಿಚಕಬಲ್ಲೆ. ದೇವರಾಣಿ ಮಾಡಿ ಹೇಳ್ತೀನಿ ಅಣ್ಣ, ನಾ ಸ್ವಾಮಿ ಅಲ್ಲ. ಅವನವನು ಸಾಲಗಾರ ಕಾಟಕ್ಕೆ ಈ ವೇಷ ಹಾಕೊಂಡ್ ಬಂದೀನಿ. ಎಲ್ಲಾರು ಸಾಲ ಮಾಡ್ತಾರಂತೇಳಿ ನಾನು ಲಾಸ್ಟ್ ಹೈದರಾಬಾದ್ ಮ್ಯಾಚ್ ಆಡಿ ದೇನೆ ಮಾಡಿದೆ. ಅವನವನು ದೇನೆ ಕೊಟ್ಟವ್ರು ಊರು ಊರು ಹುಡುಕ್ಯಾಡಕತ್ತಾರ ನನ್ನ. ನಾನು ತಲಿ ಕೆಟ್ಟ ಹೊಳಿ ದಂಡಿಗೆ ಹೋಗಿ ಕುಂತಿದ್ದೆ. ಒಬ್ಬ ಸ್ವಾಮಿ ಉತ್ತರ ನೊಟ್ಟು ಕಳದಿಟ್ಟು ಜಳಕ ಮಾಡಕತ್ತಿದ್ದ. ಅವ ಶಿವ ಶಿವ ಅಂತ ಮುಳುಗಿದ, ನಾ ಹರ ಹರ ಅಂತ ಹೊಡ್ಕೊಂಬಂದೆ. ಅವನವನ ಊರಾಗ 3 ದಿವಸ ಆತ್ರಿ ಅಡ್ಡಾಡಕತ್ತ. ಒಬ್ರೇ ಸಾಲ ಕೊಟ್ಟ ಮಗ ಇದ್ರಿಗೆ ಬಂದು ರೊಕ್ಕ ಕೊಡೋ ಮಗನ ಅನ್ಬೇಕಲ್ಲ. ಹೇ ಹೇ ಯಪ್ಪು ಅಪ್ಪಾರ ಅಂತಾನ, ನಮಸ್ಕಾರ ಮಾಡ್ತಾನ, 101 ರೂಪಾಯಿ ಇಡ್ತಾನ. ಮತ್ತೊಬ್ಬರ್ತಾನ ಅಪ್ಪಾರ ಅಪ್ಪಾಜಿ ನಮಸ್ತೆ ಅಂತಾನ, 200 ಕೊಡ್ತಾನ. ಅಗದಿ ಆನಂದ ಹೈ ಲೆವೆಲ್ ತಿಂಡಿಲೆ ಗಂಡಕ್ಕೆ ಜಬರ್ದಸ್ತ್ ನಡೆದ ಜೀವನ. ಇದ್ರ ಮುಂದೆ ಯಾವ್ದ್ರಿ? ಆದ್ರ ಇನ್ನೂ ಒಂದು ಚಿಂತೆ ಐತಿ. ಊರಾಗ ನಮ್ಮ ದೋಸ್ತನೊಬ್ಬನ ಬಿಟ್ಟು ಬಂದನ್ರಿ. 10 ವರ್ಷದಿಂದ ಒಂದ ಚಡ್ಡಿ ಹಾಕೊಂಡ ಒಂದ ತಾಟ್ನಾಗ ಊಟ ಮಾಡಿದ ಬೆಳೆದ ಮಕ್ಕಳು ನಾವು. ಕ್ಲಾಸ್ಮೇಟ್ ರೀ. ಎಲ್ಲಾದ್ರಾಗೂ 50-50 ಅಂತಾನ ಮಗ ಅವ. ಎಲ್ಲಾರು ಮಾಡ್ತಾರಂತೇಳಿ ನಾನು ಒಂದ್ ಲವ್ ಮಾಡೀನ್ರಿ. ಆ ಲವ್ ಮಾಡಿದ ಹುಡುಗಿಗೆ ಸಹಿತ ಬೆನ್ನತ್ಯ ಮಗ ಅರ್ಧ ಅರ್ಧ ಆತ. ಏನ್ ಬಾಳೆಹಣ್ರಿ ಆ ಮುರ್ಕೊಂಡ್ ತಿನ್ನಾಕ ಕೇಳವಲ್ಲ. ಹೊಳಿ ಕಡೆ ಹೆಂಗಾರ ನಾ ಮುಡಿಗ್ ಬರ್ತೈತಿ, ಅದನ್ನ ಹೊಲಸ್ಕೊಂಡು ಈಗ ಹೆಂಗಾರ ಸ್ವಾಮಿ ವೇಷ ಹಾಕೊಂಡ್ ಬಂದನ. ಇದೇ ಹುರುಪನ್ಯಾಗ ಹೊಡ್ಕೊಂಡು ತೆಗೆದು ಕುಡಿಯಾಕ ಆದ್ರ ಕಾರುನೆತ್ತ ಕರಿ ಹರಿದಂಗಾಗಿರ್ಬೇಕು. ಬರ್ಲಿ ನವ್ನ. ಬುಡು ಬುಡು ಅಂತ ಐತಿ, ಬುಡು ಮೇಲ ಆಗತೈತಿ. ಈ ಜಗದಾಗ ಬಲವಿಲ್ಲ, ಕಪ್ಪಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಡಿಲ್ಲ, ಸತ್ತ ಮ್ಯಾಲ ಸುಡಗಾಡಕ ಒಯ್ತಾರಲ್ಲ.
ಅಪ್ಪರ, ಸತ್ತ ಮೇಲೆ ಸುಡ್ಗಾಡಕ್ ಹೋಗ್ಲಿಲ್ಲ ಅಂದ್ರ ಮನೆಗಿಟ್ಟು ಪೂಜೆ ಮಾಡ್ತಾರೇನ್ರಿ?
ಇಲ್ಲ, ಕಟ್ಟೆ ಕುಂಡ್ರಿ ಪೂಜಾ ಮಾಡಿ ಬ್ಯಾಡ ನೆನ.
ನೀವು ಸ್ವಾಮಿಗಳೇನ್ರಿ?
ಇಲ್ಲ.
ಗ್ಯಾಸ್ ಒಲಿ ರಿಪೇರಿ ಮಾಡವ.
ಇಲ್ರಿ ಅಪ್ಪರ, ಬಹುಶಃ ಹೇಳ್ತೀರೇನಂತ ಕೇಳ್ದ.
ಈ ಡ್ರೆಸ್ ಹೆಂಗ್ ಕಾಣಕತ್ತೀನಿ ನಿನಗ?
ಸ್ವಾಮಿಗಳಗತ್ಲೆ ಕಾಣತ್ತೀರಿ.
ಹಾ, ಮತ್ತ ಹಂಗ ನೀವೇನು ಸ್ವಾಮಿಗಳು ಏನಂತಂದ್ರೆ ಏನ್? ನಾನೇನು ಬಸ್ ಸ್ಟ್ಯಾಂಡ್ದಾಗ ನೀರ್ ಹಾಕೋನ್ ಮಾಡಿ ಆ ಪೈಖಾನಿ? ಏನ್ ಜಾತ್ರೆಯಾಗ ಅಡ್ಡಾಡಿ ಪುಗ್ಗ ಮಾರೋನ್ ಮಾಡಿ ಏನು? ಹಾ.
ಇಲ್ರಿ ಅಪ್ಪರ.
ಹಾ, ಬಹುಶಃ ಹೇಳ್ತೀನಿ ನಾ.
ಏನೇನ್ ಹೇಳ್ತೀರಿ?
ಮ್ಯಾಗಿಂದು, ಬುಡಕಿಂದು, ಹಿಂದಿಂದು, ಮುಂದಿಂದು, ಬಡ್ಡಾಗಿಂದು ಸಹಿತ ಹೇಳ್ತೀನಿ.
ಹಾ. ಅಪ್ಪರ, ಮ್ಯಾಗಿಂದು ತೆಳಗಿಂದು ಗೊತ್ತಾಯ್ತ್ರಿ, ಇದ್ ನಡಬರ್ಕಿಂದ್ರ ಗೊತ್ತಾಗ್ಲಿಲ್ಲ ನೋಡ್ರಿ.
ಬಡ್ಡೆಂದೇನು ಗೊತ್ತಾಗ್ಲಿಲ್ಲನ?
ಗೊತ್ತಾಗ್ಲಿಲ್ರಿ.
ಹಾ ಹಾ ಹಾ, ಅಂಗಾಲ್ದಾಗಿನ ಕಾಲಾಗಿನ ಗೆರಿ ಸಹಿತ ನೋಡಿ ಹೇಳ್ತೀನಿ ನಾ.
ನಮ್ಗೆ ಇಷ್ಟ ಹೇಳ್ರಲ್ಲ ಬಹುಶಃ.
ಏನ್ ನಿನಗೆ ಹೇಳ್ಬೇಕು?
ಹಾ.
ನನ್ನ ಪುಗುಶೆಟ್ಟಿ ರೋಡ್ ಮೇಲೆ ಲಾಲ್ ಬಲಾನ ಮಾರ ಮಾಡಿ ಏನು?
ಮತ್ತೇನ್ ಕೊಡ್ಬೇಕ್ರಿ?
ದರ್ಶನ ಕೊಡ್ಬೇಕು, ದರ್ಶನ.
ಎಷ್ಟು ಕೊಡ್ಬೇಕ್ರಿ?
ನೋಡು, ತಿಳಿದು ದವಾಖಾನ್ಯಾಗ ಬ್ಯಾರೆದ ಒಂದು ನೌಕರಿ ಹಚ್ಚಿ ಬಂದೀನಿ, ಒಂದ್ 3000 ಕೊಡು.
ಅಪ್ಪರ, ಕೊಡ್ಬೇಕಂತ ಐತ್ರಿ, ನನ್ನ ಬಲಿ ಇರೋದು ಇಷ್ಟೇ, 10 ರೂಪಾಯಿ ಅದ ನೋಡ್ರಿ, ತಗೋರಿ.
ತಾವಿ ನೀನು ಇಷ್ಟ ನೋಡ್ದಂಗ ಕಾಂತಿ. ಪಾಲಿಗೆ ಬಂದಿದ್ದ ಪಂಚ ಮೂತ್ರ ಇದು ಇರ್ಲಿ, ಒಂದು ಪ್ಲೇಟ್ ಸಿಗರೇಟ್ ಬರ್ತೈತಿ, ಇದಕ್ಕೆ ಎರಡು ಇಮಲ್ರಿ ಬರ್ತಾವ. ತಾ ತಾ ಕೈ ತಾ.
ಹಂಗೆ ತಿಕ್ಕಾಕತ್ತೀರಿ?
ತಿಕ್ಕಿದ್ರನ ಹೇಳ್ತಾವ.
ಏನ್ರಿ?
ಗೆರಿ ಗೆರಿ ಇಲ್ಲಿ ತಿಕ್ತೀನಿ, ಇಲ್ಲಿ ಹಿತ್ತಕ್ತೀನಿ ಅಂದ್ರೆ ಹೇಳ್ತಾವ.
ಏನ?
ಗೆರಿ ಗೆರಿ. ಯಾಕಂದ್ರ ಹೆಣ್ಣು ಮಕ್ಕಳು ಮುಸುರಿ ತಿಕ್ಕಿ ತಿಕ್ಕಿ ಮಕ್ಕೊಂಡಿರ್ತಾವ ನೋಡ, ಗೆರಿ ಗೆರಿ, ಅದಕ್ಕೆ ಇಲ್ಲಿ ಹೇಳ್ತಾವ. ಬಿಡು ಬಿಡು ಅಂತೈತಿ, ಬಿಡು ಮೇಲಾಗತೈತಿ. ಈ ಜಾಗದಾಗ ಬಲವಿಲ್ಲ. ಅಭಿ, ನಿನಗಿಬ್ಬರು ಹುಡುಗರು ಗಂಟೆ ಬಿದ್ದಾರ.
ಹೌದ್ ನೋಡ್ರಿ ಅಪ್ಪರ, ಕರೆ ನೋಡ್ರಿ ಅಪ್ಪರ, ಕರೆ ನೋಡ್ರಿ.
ಕರೆ ಕುಟ್ಟಿದ ಮನುಷ್ಯ ಬೀಜ ಮನುಷ್ಯ ಅದನ್ನ ಬಾಯನ ಇಲ್ಲಿ. ನಿನಗಿಬ್ಬರು ಹುಡುಗರು ಗಂಟು ಬಿದ್ದಾರ. ಅವ್ರೊಳಗೆ ಇಬ್ಬರೊಳಗೆ ಯಾರನ್ನ ಮದ್ವಿ ಮಾಡ್ಕೊಂಡ್ರ ನಾ ಸುಖವಾಗಿರ್ತೀನಿ ಅಂತ ಚಿಂತೆ ಮಾಡಾಕತ್ತಿ.
ಹೌದ್ ನೋಡ್ರಿ ಅಪ್ಪರ.
ಹೌದಲ್ಲ? ಸ್ಟೇಟ್ನರ್ ಮಾಡಿಸಿ ಅರ್ಧ ಕೂದಲು ಹೋಗ್ಯಾವ. ಇರ್ಲಿ. ಈಚೆ ಕಡೆ ಮೂಲೆ ಕುಂತಾನಲ್ಲ ಸಿದ್ಧ, ಇವನು ಮದುವೆ ಆಗಬೇಡ.
ಎದಕ್ರಿ ಅಪ್ಪರ?
ಇವ್ IPL ದೇನೆ ಮಾಡಿ ಫುಲ್ ಸತ್ಯನಾಶ ಆಗ್ಯಾನ. ಇವನು ಮದುವೆ ಆದ ಮರುದಿವ್ಸ ನೀ ರಂಡಿ ಮುಂಡೆ ಅಕ್ಕಿ ಅವ್ನು ಕೋಳಿ ಕಾಲ ಸಿಕ್ ಸಕ್ಕ ಸತ್.
ಅಪ್ಪರ, ಹೆಂಗ್ ಆಗ್ತೀನ್ರಿ ರಂಡಿ ಮಂದಿ?
ಅವ್ ಕೋಳಿ ಕಾಲ ಸಿಕ್ಕ ಸತ್ತು ಹೊಕ್ಕಾನ.
ಅಪ್ಪರ, ಕೋಳಿ ನೋಡಿದ್ರ ಅಷ್ಟು, ಮನುಷ್ಯ ನೋಡಿದ್ರ ಅಷ್ಟದನ್ರಿ. ಕೋಳಿ ಕಾಲ್ದಾಗ ಹೆಂಗ್ ಸಾಯ್ತಾನ್ರಿ?
ನಾವ ಅಲ್ಲಿದ ಇಲ್ಲಿಗೆ ಬಂದೇವಿ, ಹೆಂಗ ಬೀಳುತ್ತೆ? ಒಂದು ಕಲ್ಲು ಎಡವಿದ್ರನ ಬಿದ್ದು ಸಾಯ್ತೀವಿ.
ಅಪ್ಪರ, ಮತ್ತೆ ಯಾರ ಮದ್ವೆ ಆಗ್ಬೇಕ್ರಿ?
ಹಬ್ಬ ಇಲ್ಲಿ ಈಚೆ ಕಡೆ ಕುಂತಾನಲ್ಲ ಶಿವಕುಮಾರ ಅಂತ,
ಹಾ.
ಅವನು ಮದುವೆ ಆಗ. ಅವನು ಮದುವೆ ಆದ್ರ ಕರೆ ಕರೆ ಹೇಳ್ತಾನ, ನೀನು ರೊಟ್ಟಿ ಜಾರ್ ತುಪ್ಪದಾಗ ಪಡ್ಯ.
ಮಲ್ಲಿಗೆ ಹೂವಂತ ಮನದಾಕಿ ಬಂದಾಳೋ ಮನಸ ಸೆಳೆದ ಹುಡುಗಿ, ಮೆಲ್ಲಗ ಮೆಲ್ಲಗ ಮಾತಾಡಿ ಸೆರೆಯಾಳೋ ನನ್ನ ಹೃದಯ ಗುಡಿಗಿ. ಏನ್ ಮೈಯ ಮಾಟ ಬಳುಕಾಡತೈತಿ ಸೊಂಟ, ಮಾರಿಗಣ್ಣ ನೋಟ ಕೋಲ್ ಮಿಂಚಿನಂಗ ತೇಟ, ಆಕಿ ಮಾರಿ ನೋಡಿದರ ಜಾರಿ ಜಾರಿ ಬೀಳತ್ತಾವ ಜಾಜಿ ಸಂಪಿಗೆ ಹೂವ. ಆಕಿ ಮಾರಿ ನೋಡಿದರ ಜಾರಿ ಜಾರಿ ಬೀಳತ್ತಾವ ಜಾಜಿ ಸಂಪಿಗೆ ಹೂವ. ನಮ್ಮ ರೊಟ್ಟಿ ಜಾರಿನ ಗಟರದಾಗ ಬೀಳತ್ತನ. ಏ ಬಿ, ನೀ ಇಲ್ಲೇ ನಿಂತಿಲ್ಲ, ಜಾತ್ರೆಗೆಲ್ಲ ಹುಡ್ಕೊಂಡು ಎಲ್ಲಿ ಸಿಕ್ಕಿಲ್ಲ. ಹೋಗ್ಲಿ ಬಿಡ. ಇವ್ಯಾವ ಇವ್ ಬೋಸಡಿ ಮಗ? ಸ್ವಾಮಿಗಳ.
ಸ್ವಾಮಿಗಳದಾರ.
ಸ್ವಾಮಿಗಳ, ಸ್ವಾಮಿಗಳ ಇವ್ರು.
ಹಾ.
ಏನ್ ಮಾಡ್ತಾನ ಇವ?
ಭವಿಷ್ಯ ಹೇಳ್ತಾರ.
ಕೂದ್ಲ ತುಂಬುತ್ತೀರಿ ಕೂದ್ಲ.
ಭವಿಷ್ಯ ಹೇಳ್ತಾರ. ಬರ್ರಿ, ನಮ್ಮ ಹೆಣ್ಮಕ್ಳು ಇಟ್ಟಾರ ಮನ್ಯಾಗ, ಬರ್ರಿ ಬರ್ರಿ ಬರ್ರಿ.
ಏ ನಾಚಿಕೇಡಿ ಅವನ ಹೇಳವಿ ಚಂದಾಗಿ ಹೇಳ.
ಇಲ್ಲ. ಹಾ.
ಏ, ಸ್ವಾಮಿಗಳದಾರ, ದೊಡ್ಡ ಸ್ವಾಮಿಗಳದಾರ ಅವರು, ಭವಿಷ್ಯ ಹೇಳಕ್ ಬಂದಾರ ಇಲ್ಲಿಗೆ.
ದೊಡ್ಡ ಸ್ವಾಮಿಗಳು ಅದಾರ್ತ.
ಹೌದಾ? ಯಾವ ಭವಿಷ್ಯ ಹೇಳ್ತೀರಿ ನೀವು?
ನಾವು ಮ್ಯಾಲಿಂದು ಹೇಳಬಲ್ಲೆ, ಕೆಳಗಿಂದು ಹೇಳಬಲ್ಲೆ, ಮುಂದಿಂದು ಹೇಳಬಲ್ಲೆ, ಹಿಂದಿಂದು ಹೇಳಬಲ್ಲೆ, ಲಾಸ್ಟ್ ಬುಡಕಿಂದು ಹೇಳಬಲ್ಲೆ.
ಹ್ಞೂ. ಯಪ್ಪ, ನಾವು ಮ್ಯಾಗಿಂದ ಕೇಳಿವು, ತಳಗಿಂದ ಕೇಳಿವು, ನಡಬಾರಕಿಂದ ಕೇಳಿವು, ಮುಂದ ಆಗುದು ಕೇಳಿವು, ಹಿಂದ ಆಗುದು ಕೇಳಿವು.
ಹಾ,
ಇದ್ಯಾವ್ದಿದು ತಳಗಿಂದ ಬಡ್ಡಿಯಾಗಿಂದು?
ಅಂಗಲ್ದಾಗಿನ ಗೆರಿ ನೋಡಿ ಹೇಳ್ತೀವಿ.
ವಾ, ಅಂದ್ರ ಹಂಗಲ್ಲಗಿನ ಗೆರಿ ನೋಡಿ ಹೇಳ್ತೀರಿ?
ಹೌದು.
ಅಂದ್ರ ನೀವೇನು ಮಲಗಿಸಿ ನೋಡ್ತೀರ, ನಿಂದ್ರಿಸಿ ನೋಡ್ತೀರ?
ಇಲ್ಲ, ನಿಮ್ಮವ್ರು ಬಗ್ಗಿಸಿ ನೋಡ್ತೀವಿ. ಹೇಳೋರು ನಾವು ಹೆಂಗ್ ಬೇಕಾದ್ ಹೇಳ್ತೀವಿ, ಕೇಳ್ಕೊಂಡು ಹೋಗ್ಬಿಡ್ಬೇಕು.
ಒಟ್ಟ ನಾವು ನೋಡ್ಕೊಂಡು ಹೋಗ್ಬೇಕ.
ಹಾ,
ನಾ ಬಗ್ಗೆ ನಿಂತ್ರ ನೀ ಸತ್ತ ಹೋಕ್ಕಿ.
ತಡ್ಕೊಚಾಚಿ ಮಗನ.
ಅಜ್ಜ, ನನಗೆ ಪಟ್ಟ ತಿಂಡಿಲಿ ಆಶೀರ್ವಾದ ಮಾಡು.
ಹಾ, ದೂರ ಸರಿ ಬೋರ್ಡ್ ಸಿಕ್ಕೇನಿ.
ಯಾಕ?
ನಮ್ ನಾವು ಮುಟ್ಕೊಂಡ್ರು 9 ಸಲ ಜಳಕ ಮಾಡ್ತೇವೆ, ಮುಟ್ಟಾಕ್ ಬಂದ ನಮಸ್ಕಾರ ತಂದ. ಏವ್ಯಾವಲೇ ನಮ್ ಗಂಡಸರಂದ್ರ ಆಗಿ ಬರಂಗಿಲ್ಲ,
ಯಾಕ ಗಂಡಸ್ರದಂದ್ರ ಏನು ಗಂಡ ಬಿರ್ಸ್ ಹತ್ತತ್ತನ? ಮತ್ತ ಹೆಣ್ಣು ಮಕ್ಕಳದ್ ಮುಟ್ಟಿರ
ಆನಂದ ಆಗತ್ತ.
ಮುಟ್ಟಬೇಡ ಸರಿ ಒಲಿ, ಗಿರ್ಗ ಗಿರ್ಗ ಆಕಳಗಿಲ್ಲ. ಹೋಲ್ಬಿಡ ಅಜ್ಜ, ನನ್ಗೊಂದ್ ಸ್ವಲ್ಪ ಭವಿಷ್ಯ ಹೇಳಲ್ಲ.
ಆಗಂಗಿಲ್ಲ.
ಯಾಕ
ನಮ್ದು ಮಠ ಗಂಡಸರದಲ್ಲ.
ಅಂದ್ರ ನೀವೇನ ಸೌದತ್ತಿ ಚಾಪನ ನೀವು?
ಇಲ್ಲಪ್ಪ, ನಾವೊಬ್ಬನ ಹುಲಿ.
ಹಾ ಹಾ, ಗಂಡಸ ಇರ್ಲಿ, ನಾನು ನಿನಗೆ ದಕ್ಷಿಣ ಕೊಡ್ತೇನೋ, ನನ್ನ ಭವಿಷ್ಯ ಹೇಳಲ್ಲ.
ಹಾ, ದಕ್ಷಿಣ ಕೊಟ್ರಿ ಹೇಳಬಲ್ಲೆ.
ಹೇಳ್ತೀಯ?
ಹಾ,
ಅವಿ, ನೀ ದಕ್ಷಿಣ ಕೊಟ್ಟೀಯ?
ಹ್ಮ್, ಕೊಟ್ಟಿನಲ್ಲ, 10 ರೂಪಾಯಿ ಕೊಟ್ಟಿನಿ.
ಎಷ್ಟು ಕೊಟ್ಟ? 10 ರೂಪಾಯಿ. ಏನ್ ಅವಿ, ಸ್ವಾಮಿಗಳಂದ್ರ ಕಿಮ್ಮತ್ತಿಲ್ಲ.
ಹೇಳಕ್ಕಿಗೆ ಹೇಳಕ್ಕಿಗೆ
ಅವಂದ್ರ ಏನಂತ ತಿಳ್ಕೊಂಡಿನಿ? ಅವನಿನ್ನ ತಿಪ್ಪಾಗ ಕಾಗದ ಆರ್ಸೋ ಮಾಡಿಯಾ?
ಏನ್ ಎಮ್ಮಿ ಹಂಡಿ ಬೆಳೆಯ ಮಾಡಿಯ? ಅವನೇನ ಏ ನಿಮ್ ಬಗ್ಗೆ ಹೇಳತ್ತನ ಸುಮ್ಕೊಂಡ್ರುಲೇ ಅಪರ ಸುಮ್ಕೊಂಡ್ರಿ.
ಹಾ.
ಅವನೇನ ದನ ಮೇಸಾವ್ ಮಾಡಿಯ? ಸ್ವಾಮಿಗಳಂದ್ರ ಕಿಮ್ಮತ್ತಿಲ್ಲ ಅವೇ. ಅಪರ ಹುಡುಗಿ ಸಾಣದೈತಿ, ನಾ ಎಲ್ಲ ತಿಳಿಸಿ ಹೇಳ್ತನು, ನಾ ಎಲ್ಲ ಕೊಡ್ತೇನ್ರಿ ನಿಮ್ಗೆ.
ನೀ ಹೊಗಳಾಕತ್ತಿ ಏನು ಉಗುಳಾಕತ್ತಿ?
ನಿಮ್ ಬಗ್ಗೆ ಹೆಚ್ಚಿಗೆ ಮಾಡಿ ಹೇಳಕತ್ತೇನ್ರಿ ಅಪರ.
ಗೊತ್ತಾಗೈತೆಪ್ಪ.
ಏನ್ ಇದು ತಗೊಳ್ಳೋ ಕೈಯಾಗ?
ಬ್ಯಾಡ ಬ್ಯಾಡ.
ಇದು ತಗೋರಿ, ನಾ ಕೈ ಮುಚ್ಚಿ ಕೊಡ್ತೇನು, ನೀವು ಕಣ್ಣು ಮುಚ್ಚಿ ತಗೋರಿ.
ಸಾಕ್ ಸಾಕ್, ಆಟ ಕೊಟ್ರ ಭಕ್ತರ್ಕಿಂತ ನಾವೇನ್ ಹೆಚ್ಚು? ಎದಕ್ಲೆ ಸತ್ತಾಗ ಹನಿಗೆ ಬಡ್ಕೊಳಕ್ ಹನಿದ?
ಆಕೆ ಎಟ್ ಕೊಟ್ಟಾಳ?
10.
ಇದೆಷ್ಟೈತಿ?
1.
ಎರಡು ಕೂಡಿ ಎಟ್ಟಾತ?
11.
ಹೊಡಿ ಬೆಳತನಕ.
ಅಂದ್ರೆ ಯಪ್ಪ ನೀನು ಮಂದಿ ಹಾಸಿಗೆಗ ಕಾಲು ಚಾಚು ಮಗ ಅನ್ನಂಗಾತ.
ಬರೇ ಒಂದ ನೈಟಿ ಮೇಲೆ ಪೂರಾ ಸೀಸನ್ ಮುಗಿಸಿನ್ಯ.
ನೋಡ್ರನ ಗೊತ್ತಾಗತ್ತೆ.
ಹಂಗದನ್ನ ಬಾಹುಬಲಿ.
ತಾ ನಿನ್ನವನ ಕೈತ.
ಹಾ. ಯಾಕೆ ಬಲಗೈ ಬೇಕಾ?
ಬಲಗೈ ಕೊಡು, ಹೆಣ್ಮಕ್ಳ ಮಣಿ ಬುಡು ಬುಡು ಅಂತೈತಿ, ಬುಡು ಮೇಲೆ ಆಗತೈತಿ, ಈ ಜಾಗದಾಗ ಬಲವಿಲ್ಲ. ಅಲ್ಯಾಕ ಹೋದ್ರಿ?
ಆ ಜಾಗದಾಗ ಬಲ ಇಲ್ಲ, ಇಲ್ಲಿ ಬಾ.
ನಿನ್ನವನ್ ನೀ ಹೋಯ್ ತೊರ್ರಿ ಬಸ್ ಸ್ಟ್ಯಾಂಡ್ ಬಗಿ ನಿಂತ್ರು ಬಲ ಸಿಗಂಗಿಲ್ಲ ಬಾ ಮಗನ.
ಅಲ್ಲಿ ಬರಂಗಿಲ್ಲ.
ಸಿಗಂಗಿಲ್ಲ.
ಹಿಡಿ.
ಬುಡು ಬುಡು ಅಂತೈತಿ, ಬುಡು ಮೇಲೆ ಆಗತೈತಿ.
ಹಾ.
ಆದ್ರೆ ನೀವೊಂದು ಹುಡುಗಿನ ಗಂಟ ಪಡ್ಡಿ.
ಏ ಅಜ್ಜ, ಎಲ್ಲಿ ಕೆಟ್ಟ ಹೇಳಿದ್ಯೋ, ಕರೆಕ್ಟ್ ಹೇಳಿದ್ಯಲ್ಲ.
ಕರೆಕ್ಟ್ ಹುಟ್ಟಿದ ಸ್ವಾಮಿ ದಿನ.
ಅಂದ್ರೆ ನೀ ಮನುಷ್ಯರಿಗೆ ಹುಟ್ಟಿಯಾ?
ಮತ್ತೇನ್ ಜರ್ಸಿ ಆಕಳಿಗೆ ಹುಟ್ಟಿನೇನ?
ಅಂದ್ರ ನೋಡಕ್ ನನಗ ಗಿರ್ಗಾವ್ ಆಕಳಗತೆ ಕಾಣಿಸಿದೆ ಅದಕ್ಕೆ.
ಏ ಸುಮ್ಮನಂದ್ರೆ.
ಹೇಳ ಅಜ್ಜ.
ಆದ್ರ ಅದ ಹುಡುಗಿನ ಮದ್ವಿ ಮಾಡ್ಕೊಂಬಂತ ಆಸೆ ಪಟ್ಟಿ.
ಇಕ್ಕಿಲ್ಲ ಹುಡುಗಿ ಅಜ್ಜ.
ಹೊಟ್ಟಿ ಉರಿಸಿ ಬೇಡ, ಕೈ ತೆಗಿ. ಏ ಕೈ ತೆಗೀಲೆ.
ಏ, this is my figure ಯಾರ್.
ಸ್ವಾಮಿಗಳ ಮುಂದೆ ಹಂಗೆಲ್ಲ ಕೈ ಹಾಕ್ಬಾರ್ದು, ಕೈ ತೆಗಿಲೆ.
ಯಾವನ ಈಕಿ ನನ್ನ ಹುಡುಗಿ.
ಏ ಆಗ ನಿನ್ನ ಹುಡುಗಿದ್ರು ಸ್ವಾಮಿಗಳ ಮುಂದೆ ಹಂಗ್ ಕೈ ಹಾಕ್ಬಾರ್ದು, ತೆಗಿ ಕೈ ತೆಗಿ.
ನಮ್ಮ ಪೀಸ್ ಮೇಲೆ ನಾವು ಕೈ ಹಾಕ್ಬಾರ್ದು ಏನ?
ಏ ಮುಖ ಮುಖ ಹೊಂದಂಗಿಲ್ಲ, ಗುಣ ಗುಣ ಕೂಡಂಗಿಲ್ಲ, ಆಕಿದ ಆರಾಗತ್ತ ನಿನ್ನ ಮೂರಾಗತ್ತ, ಟೋಟಲ್ 63 ಆಗತ್ತ, ಕೈ ತೆಗಿಲ.
ಅದನ್ನ 63 ಮಾಡ ಮಗನ.
ಒಟ್ಟ
ಎಟ್ಟಿತ್ತದ?
ಹಾ.
30 ಐತನ?
ಹಾ.
ಅದ 63 ಮಾಡದನ. ಅವ್ ಹೇಳಿದ್ದು 63.
ಏ ಹಾ.
ಹಂಗಾದ್ರೆ 36 ಮಾಡದನ.
ಏನ್ ನನ್ನೇನು ಓಸಿ ಬರ್ಕೊಳ್ಳೋನ್ ಮಾಡಿ ಏನ್ಲೆ?
ತಗೋತಿದ್ರೆ ಹೇಳಿ ನಂಬರ್, ಮತ್ತೆ ಸದ್ದ ಕೊಡ್ತೀನಿ ರೊಕ್ಕ.
ಏ ಕೈ ತೆಗಿಲ ಬೋಸುಡಿಕೆ.
ಅಪ್ಪಗಳ ಬಾಯಾಗ ಬೋಸುಡಿಕೆ.
ಏ ಇದು ಬೈಗ್ಲಲ್ಲ, ನಮ್ಮ ಮಠದ ಮಂತ್ರದ ಜಟಾನು ಗೂಟ.
ಹಾ. ಬೈಗಳಲ್ಲ ಇವ.
ಬೈಗ್ಲಲ್ಲ.
ಇರ್ಲಿ, ನಮ್ಮ ಹುಡುಗಿ ಹೆಂಗೈತಿ? ಚಂದ ಐತಿಲ್ಲ?
ಕೈ ತೆಗೀಲೆ.
ಯಾಕೆ?
ಹೊಟ್ಟೆ ಉರ್ಸಿ ಹೊಯ್ಕೂತ ಹಸ್ತಾನಪ್ಪ ಇವ.
ನಮ್ಮ ಹುಡುಗಿ ಏ ಲವ್ ಮಾಡಕತ್ತೀವಲ್ಲೇ.
ಕೈ ತೆಗೀಲಿ. ಕಾಲ್ ಬೀಳ್ತಾನ, ಕೈ ಏ ಕೈ ತೆಗೀಲ.
ಸ್ವಾಮಿಗಳ ಮುಂದೆ ಹೆಂಗಿರ್ಬೇಕು ಅನ್ನೋ ಕಿಮ್ಮತ್ತಿಲ್ಲ. ಇವ್ಯಾವ್ಲೇ ಪಿತೃ ಪಿಲಿ ಮಗ.
ಪಿದ್ರಿ ಪಿಲಿ ಮಗನ? ಸ್ವಾಮಿಗಳ ಬಾಯಾಗ ಬೋಸುಡಿಕೆ ಮತ್ ಹೊಳ್ಳಿ ಪಿದ್ರಿ ಪಿಲಿ ಮಗನ. ಅಲ್ಲ, ನಮ್ಮ ಊರಾಗ ಪಿದ್ರಿ ಪಿಲಿ ಮಗ ಅನ್ನೋ ಅಂದ್ರ ಶಿವ ನಮ್ಮ ದೋಸ್ತ ಒಬ್ಬನ. ಈ ಮಗ ನೋಡ್ರಿ, ಯಾಕೋ ಸಂಶಯ ಬರ್ಲಾಕತ್ತೈತಿ. ಓ ಸಾಹೇಬ್ರ, ಸ್ವಲ್ಪ ಇಲ್ಲಿ ಬರ್ಲಿ. ನೀವು ಇಟ್ಟು ದಿನ ಎಲ್ಲಿದ್ರಿ?
ನಾ ಕಪ್ಪದ ಗುಡ್ಡದ ಮೇಲೆ.
ಓಹೋ, ಎಷ್ಟು ವರ್ಷದ್ರಿ?
70 ವರ್ಷ ಕಪ್ಪದ ಗುಡ್ಡದ ಮೇಲೆ ಸೂಜಿ ಮೇಲೆ ಗಜಗ, ಗಜದ ಮೇಲೆ ಸೂಜಿ ಇಟ್ಟು ತಪಸ್ಸು ಮಾಡಿ.
ಹಿಂದೆ ಮುಂದಾದ್ರ ಬಾಯಾಗ ಬೂಟಿಟ್ಟು ಬಡಿತಾರ ಮಂದಿ.
ಕಪ್ಪದ ಗುಡ್ಡದಾಗ 70 ವರ್ಷ ಸೂಜಿ ಮೇಲೆ ಗಜಗ, ಗಜಗದ ಮೇಲೆ ಕಪ್ಪಿ, ಕಪ್ಪಿ ಮೇಲೆ ಗಜಗ. ಮತ್ತೇನೋ ಪೇಲ.
ಅಜ್ಜ, ಆ ಸೂಜಿ ಗತಿ ಏನಾಗಿರ್ಬೇಕು?
ಏ, ಸೂಜಿ ಗತಿ ಏನಂತ, ಕಪ್ಪಿ ಗತಿ ಏನಾಗಿರ್ಬೇಕು?
ಈಗ
ಆ, ನನ್ನ ಗತಿ ಏನಾಗಿ ಬರ ವಿಚಾರ ಮಾಡ್ರಿ ಏನ.
70 ವರ್ಷ ನಿಂದಿರ್ಬೇಕಲ್ಲ ಹಿಂಗ. ಎದಕ್ ಕುಂದಿರ್ತಾನ ಅವ? ಅಜ್ಜ ಬಾಳ ಕೆಟ್ಟ ಬಿರ್ಸಕೈತಿ.
ಹೌದು, ಬರೀ ನಿಂದು ನಿಂದು ಮಾಡಿ ಮಾಡಿ ನಾ ಹಿಂಗಾಗಿ ನೀ ಇವತ್ತ ಫಸ್ಟ್ ಟೈಮ್ ಈಗಿನ.
ಆದ್ರೂ ಅಜ್ಜ, ನಾನು ನಿನ್ನ ಎಲ್ಲೋ ನೋಡಿಲ್ಲ. ಒಂದ್ ಸ್ವಲ್ಪ ಒಂದು ಫೋಟೋ ಹಿಡ್ಕೊಳ್ಳ ಸೆಲ್ಫಿ.
ಫೋನ್ನ್ಯಾಗ ನನ್ನ ಪೋತ್ರ ಮೂಡಂಗಿಲ್ಲ.
ಏ, ನಾ ಮೂಡಿಸ್ತೀವಿ ಓಪ ಬಾಯ್ಲಿ.
ಮೂಡಂಗಿಲ್ಲ, ನಿನ್ನ ಫೋಟೋ ಡಿಸ್ಪ್ಲೇ ಹೊಡೆದು ಹೋಗತ್ತೆ.
ಶಿವ್ಯ! ಹುಚ್ಚು ಸುಳಿ ಮಗ ಶಿವ್ಯ. ಯಾರು ಯಾರು ಅಲ್ಲ.
ಕೂನ ಹಿಡಿದೆ.
ಎಲ್ಲ ಅವ್ನು. ದೋನ್ಸಿ ಕುರ್ಚಿ ಒಳಗ್ ನೀ ಎಲ್ಲಿ ಕೂತೀನಿ ಹೇಳ್ತಾನ ಮಗನ.
ಈಕಿ ನೋಡ್ಲಿ ಹೆಂಗ್ ನಿಂತ, ಜರ್ಸಿ ಹಾಕಲ್ ನಿಂತಂಗ. ಕೂನನೇ ಹಿಡ್ದಿಲ್ಲ.
ಈಕಿನ ನಾನ ಮದ್ವಿ ಮಾಡ್ಕೊಳ.
ಏ, ಬಿಡ್ಬೆ, ಈಕಿ ನಾ ಮದ್ವಿ ಆಗವ.
ಏ ಸಾಲೆ ಬಾಂದ್ರಕ್ಕೆ ಬಚ್ಚೆ ಬೋಸುಡಿಕೆ.
ಏ, ಮಾತಾಡ್ಬೆ. ಈಕಿ ನಾ ಮದ್ವಿ ಆಗವ.
ನಾ ಮದುವೆ ಆಗವ.
ನಾ ಮದ್ವಿ ಆಗವ. ಈಕಿನ್ ಜಗಳಾಡೋದು ಬೇಡ.
ಮತ್ತೆ ಏನ್ ಮಾಡು?
ಈಕಿನ 6 ತಿಂಗಳು ನಾ ಮದ್ವೆ ಆಕಿನಿ, 6 ತಿಂಗಳು ನೀ ಮದ್ವೆ ಆಗ.
3 ತಿಂಗಳ?
ಹಾ.
ಅಂದ್ರ ನೀ ಲೋಡ್ ಮಾಡಿ ಕಳ್ಸವನ, ಅನ್ನ ಲೋಡ್ ಮಾಡಿ ಕಳಿಸ್ಲೇನ?
ನಿನಗೆ ಬಿಟ್ಟಿದ್ದೆ.
ದೋಸ್ತ್, ಒಟ್ಟ ಬೇಡ.
ಹಾ.
ಒಟ್ಟ ನ್ಯಾಯ ಮಾಡಿದ್ರೆ ನಾಲ್ಕು ಮಂದಿ ಹೌದು ಅನ್ಬೇಕು, ಹಂಗ ನ್ಯಾಯ ಮಾಡ್ಬೇಕ.
ಹೆಂಗ?
ಒಂದ್ ಕೆಲಸ ಮಾಡು. ಈಕಿ ನಿಂಗ ಉದ್ದಕ್ಕೆ ಸೀಳುನು.
ಉದ್ದ?
ಈಚೆ ಕಡೆ ನನಗ, ಆಚೆ ಕಡೆ ನಿನಗ.
ಉಪ್ಪಿನಕಾಯಿ ಮಾಡಿ ಎಲ್ಲ ಚೀಪಾಕ ಯಾರಿಗೂ ಲಾಭ ಆಗಂಗಿಲ್ಲ.
ಮತ್ತೆ ಹೆಂಗ್ ಮಾಡು?
ಹಿಂಗ ಬೇಡ.
ಆಯ್ತು, ಇನ್ನೊಂದು ಮಾಡೋನು.
ಏನು?
ಈಕಿ ನಿಂಗ ಅಡ್ಡ ಸೀಳುನು.
ಅಡ್ಡ?
ಹಾ.
ಹಾ.
ಮ್ಯಾಗಿಂದ ನಿನಗ, ತಳಗಿಂದ ನನಗೂ.
ಮೊದಲ ಮಳಿ ಆಗಿಲ್ಲ ಅಂತ ಹೊಯ್ಕೊಳಕತ್ತೀವ್, ನೀರಾವರಿ ನೀತು ಗುಡ್ಗ ನನಗ್ ಬಿಟ್ಕೊಡ ಅವನ್ನಿ. ನನ್ನ ದೋಸ್ತ್ ಮತ್ ನೀನು ತಿಂಡಿ ಮಗನ. ಹಿಂಗ ಬೇಡ ದೋಸ್ತ.
ಹೆಂಗ್ ಮಾಡೋನು?
ಈಕಿನ ಇಬ್ರು ಕೂಡ ಮದ್ವೆ ಆಗುನು.
ಇಬ್ರು ಕೂಡಿ ಮದ್ವೆ ಆಗುನ?
ಹಾ.
ಹ್ಮ್.
ಈ ತಿಕೋಟ ತರುವಿ ನಡ್ಬಾರ್ಕ ಒಂದ್ ಹಾಳ ಬರ್ತತಿಲ್ಲ.
ಇಲ್ಲಿ? ಹಾ, ಅಲ್ಲ.
ಹಾ, ಅಲ್ಲೊಂದ್ ಸಡ್ಡು ಹೊಡೆದು ಈಕಿನ ಇಡುನು.
ಇಬ್ರು ಕೂಡ ಸೇಮ್ ಜೋಡ್ ಚಪ್ಪಲ್ ಹೊಡ್ಸುನು.
ಸೇಮ್ ಜೋಡ್ ಚಪ್ಪಲ್.
ಸೇಮ್ ಒಂದೇ ಕಲರ್.
ಹಾ.
ನನ್ನ ಚಪ್ಪಲ್ ಮನ್ಯಾಗಿದ್ದಾಗ ನೀ ಬರುದಿಲ್ಲ, ನಿನ್ನ ಚಪ್ಪಲ್ ಇದ್ದಾಗ ನಾ ಬರುದಿಲ್ಲ.
ನಿಮ್ಮಂಗ ಸೇಮ್ ಚಪ್ಪಲಿ ಇನ್ನೊಬ್ಬ ಹಾಕೊಂಬಂದ್ರ?
ಅವನು ಒಬ್ಬ ನಮ್ಮ ಬ್ರದರ್ ಅಂತ ತಿಳ್ಕೊಂಡ್ಬಿಡುದು. ಈಗ ದೋ ಚಾಲ್ ಇದೆಯಾ, ಆಮೇಲೆ ತ್ರೀ ಚಾಲ್ ಹಾಕಿ, ಹಂಗ ಎಷ್ಟು ಮಂದಿ ಬರ್ತಾರ ಹಂಗ ಚಾಲಿ ಹಚ್ಕೊಂಡ್ ಹೋಗ್ಬಿಡುದು.
ಹೋಗ್ಬಿಡುದು.
ಏ.
ಯಾರು ಚಿಂತೆ?
ಏಕೇನ ನಾನೇ ಮದುವೆ ಮಾಡ್ಕೊಂಡು.
ನಾ ಮದ್ವೆ ಆಗೋಲ್ಲ.
ಏ, ನಾ ಮದುವೆ ಆಗವಲೆ.
ಏ ಬ್ಯಾಡ ಬಿಡಿ, ಯಾರು ಬಿಡಿ ಆಕಿನ.
ಬರ್ತೀವಿ ಬರ್ತೀವಿ, ಸತ್ತ ಬರ್ತೀವಿ.